ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
Rajkumar ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು Rajkumar ಅವರಿಗೆ ಗೋಕಾಕ್ ವರದಿಯ ಬಗ್ಗೆ, ಗೋಕಾಕ್ ಚಳುವಳಿಯ ಬಗ್ಗೆ ಒಂದು ಸಮಗ್ರವಾದ ಒಂದು ಚಿತ್ರಣವನ್ನು ಸಂಕ್ಷಿಪ್ತವಾಗಿ ಕೊಟ್ಟರಿ. ಅವರು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿ ತಮ್ಮ ಅನುಮಾನಗಳನ್ನು ಪರಿಹರಿಸಿಕೊಂಡ್ರು. ಅದಾದ ಮೇಲೆ ಜಾಥಾ ನಡೆದಿದ್ದು, ಅಲ್ಲಿ ನಡೆದಂಥ ಘಟನೆಗಳನ್ನು ಬಹಳ ಸ್ವಾರಸ್ಯಕರವಾಗಿ ಹೇಳಿದಿರಿ. ಯಾಕೆಂದರೆ ನೀವು ಪ್ರತ್ಯಕ್ಷದರ್ಶಿಯಾಗಿದ್ದರಿಂದ. ಇಲ್ಲಿ ಆ ವಿಜಯೋತ್ಸವ ಜಾಥಾಗೆ ಅಂತ ಒಂದು ಹೈಲ್ಯಾಂಡ್ಸ್ ಹೋಟೆಲ್ನಲ್ಲಿ ಮೀಟಿಂಗ್ಗಳೆಲ್ಲ ನಡೀತಲ್ಲ, ಆಗ ತುಂಬ ಜನ ಇರ್ತಾ ಇದ್ರಲ್ವ? Rajkumar ಅವರು ಯಾವ ರೀತಿಯಲ್ಲಿ ಪ್ರತಿಸ್ಪಂದನೆಯನ್ನು ತೋರಿಸ್ತಾ ಇದ್ರು ಎಲ್ಲರ ಜೊತೆಯಲ್ಲಿ?
Rajkumar ಒಬ್ಬ ಕಲಾವಿದ, ಅವರು ಅದನ್ನು ಬಿಟ್ಟು ಬೇರೆ ಯೋಚನೆ ಮಾಡಿದವರು ಅಲ್ಲ.
ಹ್ಞೂ
ಈ ತಾಂತ್ರಿಕ ವಿಚಾರಗಳನ್ನೆಲ್ಲ ಅವರು ಮಗುವಿನ ಹಾಗೆ ಕೇಳಿಸ್ಕೊಳ್ತಾ ಇದ್ದರು.
ಹ್ಞೂ
ವರದಣ್ಣವ್ರಿಗೆ ಬಿಡ್ತಾಯಿದ್ರು, ಪಾರ್ವತಮ್ಮನವ್ರಿಗೆ ಬಿಡ್ತಾಯಿದ್ರು, ಭಗವಾನ್ ಅವರು ಇರ್ತಾಯಿದ್ರು, ದೊರೆ ಭಗವಾನ್ ಅವರು ಇರ್ತಾಯಿದ್ರು.
ಭಗವಾನ್ ಅವರು. ಹೌದು.
ಅವ್ರು ಏನು ಹೇಳಿದ್ರೆ ಅದು ಅವರ ತೀರ್ಮಾನಕ್ಕಿಂತ ನಾವು ಸಾಹಿತಿಗಳ ಕಲಾವಿದರ ಬಳಗ, Chidananda Murthy, doctor PV Narayan, GC Narayan, ನಾನು ಎಲ್ಲ ಇರ್ತಾಯಿದ್ವಿ.
ಹ್ಞೂ
ನಮ್ಮ ಇದರಲ್ಲಿ ಏನಿದ್ರೂ ಕೂಡ ಅವರು ಒಪ್ಕೊಳ್ತಾಯಿದ್ರು.
ಹ್ಞೂ
ಆ ವೇಳಾಪಟ್ಟಿ ಮಾಡುವಾಗ ಅದು ಹೇಗಿರ್ತಿತ್ತು, 12:30 ಬಂಗಾರಪೇಟೆ, 1 ಗಂಟೆ ಕೋಲಾರ, 1:30 2 ಗಂಟೆಗೆ ಚಿಂತಾಮಣಿ ಅಂತ ಹೀಗಿರ್ತಿತ್ತು.
ಹ್ಞೂ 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 ಹ್ಞೂ
ಹೀಗೆಲ್ಲ ಆಗೋದಿಲ್ಲ. Rajkumar ಅಂದರೆ ನಿಮ್ಗೆ ಇನ್ನೂ ಪೂರ್ತಿ ಅರ್ಥ ಆಗಲಿಲ್ಲ.
ಹಾಂ
ಮಧ್ಯೆ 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 ಅವರನ್ನು ತಡೆಯೋರು ಇರ್ತಾರೆ, ಆಗ್ರಹಿಸೋರು ಇರ್ತಾರೆ, ದಾರಿಗೆ ಕಲ್ಲುಗಳನ್ನು ಇಟ್ಟುಬಿಟ್ಟು ತಡೆಯೋರು ಇರ್ತಾರೆ ಪ್ರೀತಿಯಿಂದ.
ಹ್ಞೂ ಹ್ಞೂ ಹೌದೌದು.
ಹಾಗಾಗಿ ಸಮಯ ಇಷ್ಟು ಕಡಿಮೆ ಇದ್ರೆ ಆಗೋದಿಲ್ಲ ಅಂತ ಹೇಳಿದಾಗ, ಆಮೇಲೆ ಹೌದು ತಾಲೂಕು ಕೇಂದ್ರಗಳಲ್ಲಿ ಬಸ್ಸಿನ ಮೇಲೆ ಹತ್ತು ಬಿಡೋಣ, ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ವೇದಿಕೆಗೆ ಹೋಗೋಣ ಅಂತ ಎಲ್ಲ ಕಡೆ ಕೂಡ ಸಂಕ್ಷಿಪ್ತ ಭಾಷಣಗಳಿರ್ತಿತ್ತು.
ಹ್ಞೂ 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 ಹ್ಞೂ
ಅಣ್ಣ ಅವ್ರಿಗೆ ಹೆಚ್ಚು ಭಾಷಣ ಮಾಡೋದಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದಿದ್ದು, ಜನ ಅಪೇಕ್ಷೆ ಪಡ್ತಾ ಇದ್ದಿದ್ದು ಕೂಡ ಅದೇ.
ಹ್ಞೂ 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 ಹೌದು.
ಹೈಲ್ಯಾಂಡ್ಸ್ ಹೋಟ್ಲಲ್ಲೂ ಕೂಡ Rajkumar ಅವರು ತುಂಬ ಕುತೂಹಲ ಭರಿತರಾಗಿ ಇದೇನಾಗ್ತಾ ಇದೆ ಹೇಗೆ ಅಂತ ಯೋಚನೆ ಮಾಡ್ತಾಯಿದ್ರು.
ಹ್ಞೂ
ಅಲ್ಲಿ ಒಂದು ಈ ಭದ್ರಾವತಿಯ ವಿಚಾರದಲ್ಲಿ ಅಲ್ಲೂ ಕೂಡ ಹಾಕ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ
ವೇಳಾಪಟ್ಟಿಲಿ ಶಿವಮೊಗ್ಗ, ಭದ್ರಾವತಿ, ಶಿವಮೊಗ್ಗ ಹೀಗೆ.
ಹೌದು ಹೌದು.
ಇಲ್ಲ, ಭದ್ರಾವತಿಲಿ ಸ್ವಲ್ಪ ಸಮಸ್ಯೆ ಆಗಬಹುದು,
ಹ್ಞೂ
CM Ibrahim ಅವರೆಲ್ಲ ಪ್ರತಿನಿಧಿಸ್ತಾ ಇದ್ದದ್ದು ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಅಲ್ಲ, ಸಮಸ್ಯೆ ಆಯಿತು, ಸ್ವಲ್ಪ ಘರ್ಷಣೆ ಆಯಿತು.
ಆಯಿತು, ಹ್ಞೂ ಹ್ಞೂ
ಇನ್ನೊಂದು ಕಡೆ ಜೇನು ಹುಳುಗಳು ಆಟಾಡಿಸಿದ್ದು ಕೂಡ ಉಂಟು.
ಹೌದು ಹೌದು ಹೌದು, ಅದೊಂದು ಪ್ರಕರಣ ಆಯಿತು.
ಆ ಪ್ರಕರಣ ಒಂದು ಆಯಿತು. ಎರಡು ಥರ ಘಟನೆ ಜೇನು ಹುಳುಗಳದ್ದು. ಒಂದು ಊಟಿಯಲ್ಲಿ ಕಾಡಿದ್ದು ಜೇನು ಹುಳುದು, ಆ ಚಳವಳಿಯ ಸಂದರ್ಭದಲ್ಲಿ ಇಲ್ಲಿ ಜಾತಾ ಸಂದರ್ಭದಲ್ಲಿ ಆಗಿದ್ದು ಒಂದು.
ಹ್ಞೂ ಹ್ಞೂ
ರಾಜ್ಕುಮಾರ್ ಆಡಿಸಿದರೆ ಆ ಮಗು, ಪೂಜಿಸಿದರೆ ದೇವರು.
ಹ್ಞೂ
ಅದಕ್ಕಿನ್ನ ಅವರನ್ನು ವ್ಯಾಖ್ಯಾನಿಸಲಿಕ್ಕೆ ಆಗೋದಿಲ್ಲ.
ಹ್ಞೂ ವಾಸ್ತವವಾಗಿ ಆಗ ಭದ್ರಾವತಿಗೆ ಅವರು ಹೋಗಲಿಲ್ಲ ಅನಿಸುತ್ತೆ, ಜಾಥಾ ಹೋಗಲಿಲ್ಲ ಅನಿಸುತ್ತೆ.
ಇಲ್ಲ, ಅಲ್ಲಿ ಗಲಾಟೆ ಆಯ್ತಲ್ಲ, ಅದು ಮುಂದಕ್ಕೆ ಹೋಯ್ತು, ಹೋಗೋ ಸ್ಥಿತಿಯಲ್ಲಿ ಇರಲಿಲ್ಲ.
ಹೌದು, ಹಾಂ. ಅದಕ್ಕೆ ಆಮೇಲೆ ಭದ್ರಾವತಿಯ ಜನತೆ, ಅಲ್ಲಿನ ಕನ್ನಡಿಗರು ಒಂದು ಒತ್ತಾಯವನ್ನು ಹೇರಿ ಮತ್ತೆ ಅವರು ಅಲ್ಲಿಗೆ ಹೋಗಬೇಕಾಗಿ ಬಂತು. ಅದ್ರ ಬಗ್ಗೆ ಗೊತ್ತಿದ್ದರೆ ಹೇಳಿ.
ಅವರು ಯಾರನ್ನೂ ಕೂಡ ನೋಯಿಸೋರಲ್ಲ, ಉದ್ದೇಶಪೂರ್ವಕವಾಗಿ ಆಗಲಿ ಅಥವಾ ಗೊತ್ತಿಲ್ಲದೆ ಆಗಲಿ ನೋಯಿಸಿದವರಲ್ಲ ಅವರ ಜೀವನದಲ್ಲಿ.
ಹಾಂ
ಇಲ್ಲಿ KGF ವಿಚಾರ ಆಗಲೇ ಹೇಳಿದೆ, ಅಲ್ಲೂ ಕೂಡ ಬರಲ್ಲ ಅಂತ ಹೇಳಿಲ್ಲ, ಅವ್ರು ಬರೋದಿಲ್ಲ, ಬರ್ತೀನಿ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ
ಅವರು ಇವರೆಲ್ಲ ಹೇಗೆ ಹೇಳ್ತಾರೋ ಹಾಗೆ ಅಂತಂದಿದ್ರು.
ಹ್ಞೂ
ಭದ್ರಾವತಿ ಅಲ್ಲಿ ಹೋದರೆ ಅವಾಗ ಗಲಾಟೆ ಆಗ್ತಿತ್ತು.
ಹ್ಞೂ
ಇನ್ನೊಂದು ಸಲ ಬರ್ತೀನಿ ಅಂತ ಅವರೇ ಮಾತು ಕೊಟ್ಟರು, ಅದನ್ನು ಉಳಿಸ್ಕೊಂಡ್ರು.
ಹೌದು, ಉಳಿಸ್ಕೊಂಡ್ರು.
ಕೊಟ್ಟ ಮಾತನ್ನು ಅವರು ಉಳಿಸ್ಕೊಂಡ್ರು.
ಹ್ಞೂ ಹ್ಞೂ
ರಾಜ್ಕುಮಾರ್ ಈ ವಿಚಾರದಲ್ಲೂ ಕೂಡ ವಚನ ಭ್ರಷ್ಟರು ಆಗಲಿಲ್ಲ.
ಆಗಲಿಲ್ಲ.
ಇನ್ನೊಂದು ಸ್ವಾರಸ್ಯಕರ ಪ್ರಸಂಗ ಅಂದರೆ, ನಾವು ಬಂಗಾರಪೇಟೆಯಿಂದ KGFಗೆ ಹೋಗುವಾಗ ಇಲ್ಲಿ ಬಂಗಾರಪೇಟೆಯಲ್ಲಿ ಊಟ ಮಾಡಿಕೊಂಡು ಕೋಲಾರಕ್ಕೆ ಬರಬೇಕಾಗಿತ್ತು.
ಹ್ಞೂ ಹ್ಞೂ
KGFಗೆ ಹೋಗಿದ್ದರಿಂದ ಏನಾಯಿತು, ಅವರು ಮಸಾಲೆ ದೋಸೆ ಮತ್ತು ಚಿತ್ರಾನ್ನ ಮಾಡಿಸಿದ್ರು.
ಹ್ಞೂ ಹ್ಞೂ
ಯಾರು? ಬಂಗಾರಪೇಟೆಯವರು. ಅವರು ಬಸ್ ಹತ್ತಿ, ಅವ್ರಿಗೆ ಅನುಭವ ಇಲ್ಲ ಎಷ್ಟು ಕೊಡಬೇಕೇನು ಅಂತ, ತಲೆ ಎಣಿಸ್ಬಿಟ್ಟು ಒಂದು ತಲೆಗೆ ಒಂದು ಮಸಾಲೆ ದೋಸೆ ಒಂದು ಚಿತ್ರಾನ್ನ ಅಷ್ಟೇ ಪಾಕೆಟ್ಗಳನ್ನು ಸಿದ್ಧ ಮಾಡಿ ಒಂದು ಬುಟ್ಟಿಯಲ್ಲಿ, ಎರಡು ಬುಟ್ಟಿಗಳಲ್ಲಿ, ಬಿದಿರು ಬುಟ್ಟಿಗಳಲ್ಲಿ ಹಾಕಿ ನಾವು KGFಇಂದ ಬಂಗಾರಪೇಟೆಗೆ ಬರೋವಾಗ ಕೊಟ್ಟರು.
ಹ್ಞೂ ಹ್ಞೂ ಪ್ಯಾಕೆಟ್. ಹ್ಞೂ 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 ಹಾಂ ಹ್ಞೂ
ಒಬ್ರಿಗೂ ಒಂದು ಹೆಚ್ಚು ಸಿಗಲಿಲ್ಲ.
ಹ್ಞೂ
Puneet ಅಂದರೆ ಲೋಹಿತ್ತಾಗ ಎರಡೂ ಪಾಕೆಟ್ ಚೆಲ್ಕೊಂಡ್ಬಿಟ್ಟೆ ಕೆಳಗಡೆಗೆ.
ಹ್ಞೂ ಹಾಂ ಹಾಂ
ಅವರು ತುಂಬ ಆಹಾರ ಪ್ರಿಯ, ಬಾಲ್ಯದಿಂದಲೂ ಅಷ್ಟೇ.
ತಂದೆ ಹಾಗೆ.
ತಂದೆ ಹಾಗೆ. ಅಯ್ಯೋ ಸಿಕ್ಕಾಪಟ್ಟೆ ಅಳ್ತಾ ಕೂತ ನನ್ನ ಪಾಲಿಗೆ ಬಂದ ಮಸಾಲೆ ದೋಸೆಯನ್ನು ಚಿತ್ರಾನ್ನವನ್ನು ಕೂಡ ಕೊಟ್ಟೆ.
ಹಾಂ ಹಾಂ
ಸ್ವಲ್ಪ ಆದರೂ ಉಳಿಸ್ಬೋದು ಅಂದ್ಕೊಂಡೆ, ಒಂದು ಅಗಳನ್ನು ಕೂಡ ಉಳಿಸ್ದೆ, ಅವ್ರು ತಿಂದರು.
ಹಾಂ ಹಾಂ ಹಾಂ
ಯಾಕಿದನ್ನು ಹೇಳ್ತೇನೆ ಅಂದರೆ, ಒಂದು 5 ತಿಂಗಳಾದಮೇಲೆ ಅವರೊಂದು ಚಿತ್ರೀಕರಣದಲ್ಲಿರ್ತಾರೆ.
ಹಾಂ ಹಾಂ
ಬಂಗಾರಪೇಟೆಯವರು ಅವ್ರನ್ನ ಭೇಟಿಯಾದಾಗ ಹೇಳ್ತಾರೆ, ಆ ಥರದ ಮಸಾಲೆ ದೋಸೆ ನಾನು ತಿಂದೇ ಇರಲಿಲ್ಲ, ಆ ಅನುಭವ ನನಗೆ ಆಗೇ ಇರಲಿಲ್ಲ, ಬಹಳ ಚೆನ್ನಾಗಿತ್ತು ಅಂತ ಅವರು ನೆನಪಿನಲ್ಲಿಟ್ಕೊಂಡು ಅವರು ಅದನ್ನು ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ
ಆವಾಗ ನನಗನ್ಸಿದ್ದು ಅಂದರೆ, ಅಯ್ಯೋ ನಾನು ತಿಂದೇ ಇಲ್ವಲ್ಲ, ಒಂಚೂರಾದರೂ ತಿನ್ನಬೇಕಾಗಿತ್ತು ಅಂತ ನನಗೆ ಅನ್ನಿಸ್ತು.
ಹ್ಞೂ ಹ್ಞೂ
ಅಂದರೆ ಅವ್ರು ಹೇಗೆ ತಿಂತಾಯಿದ್ರು ಅಂದರೆ, ಕೈ ತೊಳ್ಕೊಂಡು ಅದನ್ನು ಒಂದೊಂದು ತುತ್ತನ್ನು ಕೂಡ ಆಸ್ವಾದಿಸ್ತಾ ಇದ್ರು Rajkumar ಅವರು.
ಹ್ಞೂ
ತನ್ಮಯತೆ ಒಂದಿತ್ತು ಅದರಲ್ಲಿ. ತಿನ್ನೋ ಇದರಲ್ಲೂ ಕೂಡ ಖುಷಿಪಟ್ಟು ಅವರು ಅದನ್ನು ತಿಂತಾ ಇದ್ರು. ಪಾರ್ವತಮ್ಮನವರ ನಿರ್ದೇಶನ, ರೇ ಬಿಸಾಕ್ರಿ ಅಂದರೆ ಆಮೇಲೆ ಅವ್ರು ಬಿಸಾಕ್ತಾ ಇಲ್ಲದೆ ಇದ್ರೆ ಅವ್ರು ಅದನ್ನು ಬಿಡ್ತಿರ್ಲಿಲ್ಲ.
ಒಂದು ಅಗಳು ಬಿಡ್ತಾ ಇರಲಿಲ್ಲ,
ಅದು ಅವ್ರು ಕೊಟ್ಟಿದ್ದಿದ್ದೇ ಒಂದು ಒಂದು. ಹಾಗಾಗಿ Rajkumar ಅನ್ನುವಂಥದ್ದು ಒಂದು ನಿರುಪಮ ಶಕ್ತಿ, ಅದನ್ನು ಹೋಲಿಸ್ಲಿಕ್ಕೆ ಆಗೋದೇ ಇಲ್ಲ. ಅವರೊಂದು ವಿನಯವಂತಿಕೆಗೆ, ಸಜ್ಜನಿಕೆಗೆ ಒಂದು ರೂಪಕ. Rajkumar ನ ಕನ್ನಡ ಪ್ರಿಯತೆ ಅನ್ನುವಂಥದ್ದು ಕರುಳಿನಿಂದ ಬಂದದ್ದು, ಕೊರಳಿನಿಂದ ಬಂದಿದ್ದಲ್ಲ, ತೋರ್ಪಡಿಕೆಗೆ ಬಂದಂತಹದ್ದಲ್ಲ.
ಅಲ್ಲ,
ಅವರ ಜೀವನ ವಿಧಾನದಲ್ಲಿ ಕನ್ನಡ ಅನ್ನುವಂಥದ್ದು ಹಾಸು ಹೊಕ್ಕಾಗಿತ್ತು.
ಈ ಜಾಥಾ ಸಂದರ್ಭದಲ್ಲಿ ಏನಾದರೂ ಅಹಿತಕರ ಘಟನೆಗಳು ನಡೀತಾ?
ಹೌದು ಸರ್. ದೊಡ್ಡಬಳ್ಳಾಪುರಕ್ಕೆ ಹೋದ್ವಿ ಅವತ್ತು ಮೊದಲನೇ ದಿನ. ಬಂಗಾರಪೇಟೆ, KGF ಮತ್ತು ಕೋಲಾರ, ಚಿಂತಾಮಣಿ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಮುಗಿಸ್ಕೊಂಡು ನಾವು ದೊಡ್ಡಬಳ್ಳಾಪುರಕ್ಕೆ ಹೋದ್ವಿ. ಅಲ್ಲಿ ವ್ಯವಸ್ಥಿತವಾಗಿ ಗಲಾಟೆ ಮಾಡಬೇಕು ಅಂತಲೇ ಒಂದು ವರ್ಗದ ಜನ ಸಿದ್ಧತೆ ಮಾಡಿಕೊಂಡಿದ್ರು. ಆ ಸಭೆಯಲ್ಲಿ ಇದರಲ್ಲೆಲ್ಲ ಕಲ್ಲುಗಳನ್ನು ಎಸೆದ್ರು. ಹಾಗಾಗಿ ಅಲ್ಲಿನ ಸಭೆಯನ್ನು ಮೊಟಕುಗೊಳಿಸಿ ನಾವು ಬಸ್ ಸೇರಿಬಿಟ್ಟು ಮುಂದಕ್ಕೆ ಹೋಗಬೇಕಾಯಿತು. ಅಲ್ಲಿಂದ ನಾವು ತುಮಕೂರಿಗೆ ಹೋದ್ವಿ. ದೊಡ್ಡಬಳ್ಳಾಪುರ ಆದಮೇಲೆ ಆ ಭದ್ರಾವತಿ, ಆ ಜೇನುಹುಳುಗಳ ಕಾಟ ಅಲ್ಲಿ ಆದಮೇಲೆ ಎಲ್ಲೂ ಕೂಡ ಆ ತೊಂದರೆ ಗಲಾಟೆ ಅನ್ನೋದು ಆಗಲಿಲ್ಲ. ಇಡೀ ಜನಮಾನಸ ಸ್ಪಂದಿಸ್ತು. ಇದನ್ನು ಕಂಡ ಅನಂತಮೂರ್ತಿಯವರು ಟೀಕಿಸಿದ್ರು, ಇದು ಸಮೂಹ ಸನ್ನಿ, ಮಾಸ್ ಹಿಸ್ಟೀರಿಯಾ, ಹಿಸ್ಟೀರಿಯಾ ಅಂದರೆ ಹುಚ್ಚು, ಒಂದು ಅವರೇ ಅದನ್ನು ಟಂಗಿಸಿ ಸಮೂಹ ಸನ್ನಿ ಅಂತ ಹೇಳಿದ್ರು. ಆದರೆ ಕೊನೆಯಲ್ಲಿ ಕೆಲವು ವರ್ಷಗಳಾದಮೇಲೆ ಅವರೇ ಸಾರ್ವಜನಿಕವಾಗಿ ಮತ್ತು ನೇರ ನನ್ನ ಹತ್ರನೂ ಕೂಡ ಅನಂತಮೂರ್ತಿಯವರ ಸಂಪರ್ಕ ನನಗಿತ್ತು. ಆವಾಗ ಹೇಳಿದ ತಪ್ಪು ಇಲ್ಲ, ಈ ಜನರ ಪ್ರೀತಿ ಇದು ನಮಗೆ ಆವಾಗ ತಿಳ್ಕೊಳ್ಳೋಕ್ಕೆ, ನಾವು ಬುದ್ಧಿಜೀವಿಗಳು, ನಾವೇನೋ ಬೇರೆ ಅಂತ ಅಂದ್ಕೊಂಡಿರ್ತೇವೆ ಅಂತ ಅವ್ರು ಹೇಳಿದರು. ಅದೇ ಅನಂತಮೂರ್ತಿಯವ್ರ ಹಿಂದೆ Rajkumar ಅವರು ಒಳ್ಳೆಯ ನಟನಲ್ಲ ಅಂತ ಹೇಳಿನೂ ಟೀಕೆ ಮಾಡಿದರು. ಟೀಕೆ ಮಾಡಿ ಅವರು ಪ್ರಚಾರವನ್ನು ಪಡೆದಿದ್ರು. ಆದರೆ 90ರ ದಶಕದಲ್ಲಿ ಅವ್ರಿಗೆ ಮನವರಿಕೆ ಆಯಿತು. ಸಾರ್ವಜನಿಕವಾಗೆಲ್ಲ ಒಂದು ಶಿಬಿರದಲ್ಲಿ ಒಪ್ಕೊಂಡ್ರು. ಹೆಗ್ಗೋಡಿನಲ್ಲಿ ನಡೆದ ಸಂಸ್ಕೃತಿ ಶಿಬಿರದ ನಿರ್ದೇಶಕರವರು, ಇಲ್ಲ ನಾನು ತಪ್ಪು ಮಾಡಿದೆ, Rajkumar ಅದ್ಭುತವಾದ ನಟ, ಬೇರೆ ಈ ನಮ್ಮ ಭಾರತದಲ್ಲಿ ಮಾಡಿಲ್ಲ ಅಂದರೆ ಅಷ್ಟು ವೈವಿಧ್ಯಮಯವಾದ ಪಾತ್ರಗಳು ಜಗತ್ತಿನಲ್ಲಿ ಇನ್ನು ಯಾವ ಭಾಷೆಯಲ್ಲೂ ಕೂಡ ಇರಲ್ಲ.
ಇಲ್ಲ,
ಯಾರೂ ಮಾಡದಷ್ಟು ವೈವಿಧ್ಯಮಯವಾದ ಪಾತ್ರಗಳನ್ನು ಅನುಭವಿಸಿ ಮಾಡಿದ್ದಾರೆ. ಅಷ್ಟು ಮಾಡಿ ಕೂಡ ಅವರಲ್ಲಿ ಅಹಂಕಾರ ಅನ್ನೋದು ಲವಲೇಶವೂ ಕೂಡ ಇರಲಿಲ್ಲ. ನಾವೇ ತಪ್ಪು ಮಾಡಿದ್ವಿ ಅಂತ ಮುಕ್ತವಾಗಿ ಅನಂತಮೂರ್ತಿ ಅಂತ ಒಬ್ಬ ಬುದ್ಧಿಜೀವಿ ಒಪ್ಕೊಂಡಿದ್ದನ್ನು ಕೂಡ ನಾನು ಕೇಳಿದ್ದೇನೆ.
Rajkumar ಅವರ ಬಗ್ಗೆ ಟೀಕೆ ಮಾಡಿದವರು, ಅವಮಾನ ಮಾಡಿದವರು, ಅವರಿಗೆ ಹಿಂಸೆ ಕೊಟ್ಟವರು, ನೋವು ಕೊಟ್ಟವರು ಅನೇಕರು ಮುಂದೆ ಪಶ್ಚಾತ್ತಾಪ ಪಟ್ಟಿದ್ದಾರೆ, ನಾವು ಮಾಡಿದ್ದು ತಪ್ಪು ಅಂತ. ಚಿತ್ರರಂಗದಲ್ಲೇ ಪಂತುಲು ಅವರಾಗಲಿ, ಹುಣಸೂರು ಕೃಷ್ಣಮೂರ್ತಿಗಳಾಗಲಿ, ಪುಟ್ಟಣ್ಣ ಕಣಗಾಲ್ ಅವರಾಗಲಿ ಸಾಂದರ್ಭಿಕವಾಗಿ ಕೆಲವು ಅವಮಾನಗಳನ್ನು ಮಾಡಿದ್ದಾರೆ, ಕೆಲವು ಸಂದರ್ಭದಲ್ಲಿ ಗಡಸಾಗಿ ನಡ್ಕೊಂಡಿದ್ದಾರೆ. ಆದರೆ Rajkumar ಅವರಲ್ಲಿ ಎಂಥ ಸ್ಥಿತಪ್ರಜ್ಞತೆ ಇತ್ತು ಅಂದರೆ, ಅವರು ಅಂಥದ್ದು ಯಾವುದಾದ್ರೂ ಒಂದು ಸನ್ನಿವೇಶ ಬಂದಾಗ ಈ ಸನ್ನಿವೇಶ ಉಂಟಾಗೋದಕ್ಕೆ ನಾನು ಯಾವ ರೀತಿ ಕಾರಣ, ನನ್ನಲ್ಲಿ ನಾನು ಏನನ್ನು ತಿದ್ಕೋಬೇಕು ಅಂತ ಹೋಗ್ತಾ ಇದ್ದರೆ ಹೊರತು ಆ ಎದುರಿಗಿರುವವರನ್ನು ತಿದ್ದಬೇಕು ಅಂತ ಹೋಗ್ತಿರಲಿಲ್ಲ. ಇವರ ನಡವಳಿಕೆ ಮುಂದೆ ಅವರನ್ನು ತಿದ್ದುತ್ತಾ ಇತ್ತು. ಅಂದರೆ Rajkumar ಎಂಥ ಗುರು ಅಂದರೆ, ಅವ್ರು ಯಾವುದನ್ನು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಿಕೊಟ್ಟು ಮಾಡಿಸ್ತಾ ಇರಲಿಲ್ಲ. ತಾವು ಆ ರೀತಿ ನಡ್ಕೊಂಡು ಅದನ್ನು ನೋಡಿದವರು ಅದನ್ನ ಪಾಲಿಸಬೇಕು ಅಂತ. ಇವತ್ತು ಎಂತೆಂಥವರು Rajkumar ಅವರಿಂದ ಪ್ರಭಾವಿತರಾಗಿದ್ದೀವಿ ಅಂತ ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ಹೇಳ್ಕೊತಾರೆ. IAS officers, ಎಷ್ಟೋ ಜನ ಮೈಸೂರಿನಿಂದ ಕೆಲವು ಪ್ರೊಫೆಸರ್ಗಳು ಅವರೆಲ್ಲ ಹೇಳ್ತಾರೆ, ನಾವು Rajkumar ಅವರ ಅಭಿಮಾನಿ, ತುಂಬ ಕಲ್ತಿದ್ದೀವಿ ಅವರಿಂದ.
ಎಲ್ಲ ವರ್ಗದ ಎಲ್ಲ ಸ್ತರದ ಅಭಿಮಾನಿಗಳನ್ನು Rajkumar ಇಟ್ಕೊಂಡಿದ್ದದ್ದು.
ಹ್ಞೂ
ಒಂದು ವರ್ಗದ ಒಂದು ಸ್ತರದ ಜನರನ್ನು ಮಾತ್ರ ಅಭಿಮಾನಿಗಳನ್ನಾಗಿ ಬೇರೆ ಬೇರೆ ನಟರು ಕಲಾವಿದರು ಇಟ್ಕೊಂಡಿರ್ಬೋದು.
ಹ್ಞೂ
ಅದು ಕನ್ನಡಕ್ಕೂ ಅನ್ವಯ ಆಗತ್ತೆ, ಬೇರೆ ಭಾಷೆಗಳಿಗೂ ಅನ್ವಯ ಆಗುತ್ತೆ.
ಹೌದು.
ರಾಜ್ಕುಮಾರ್ಗಿತ್ತಲ್ಲ ಆ ಹೆಣ್ಣು ಮಕ್ಕಳ ಪ್ರೀತಿ,
ಹ್ಞೂ
ಇಂಥ ಮನೆಯಲ್ಲಿ Rajkumar ಅಭಿಮಾನಿ ಇಲ್ಲ ಅಂತಿಲ್ಲ. ಜೀವನದಲ್ಲಿ ಹೆಣ್ಮಕ್ಳಿಗೆ ಎರಡು ಆಸೆ ಇರ್ತಿತ್ತು ಆ ಕಾಲದಲ್ಲಿ. ಒಂದು, ಗಂಡ ಒಂದಷ್ಟು ಮಲ್ಲಿಗೆ ಹೂ ತಂದ್ಕೊಟ್ರೆ ಸಾಕು, Rajkumar ಸಿನಿಮಾಗೆ ಕರ್ಕೊಂಡೋದ್ರೆ ಸಾಕು ಅನ್ನೋದು ಇನ್ನೇನು ಅವ್ರಿಗೆ ಆಸೆ ಇರಲಿಲ್ಲ.
ಸಾಕು
Rajkumar ಸಿನಿಮಾ ಬಂತು, ಕರ್ಕೊಂಡೋಗ್ತಿರ್ತಾನೆ ಕರ್ಕೊಂಡೋಗ್ತಿರ್ತಾನೆ.
ಹ್ಞೂ
Rajkumar ಅನ್ನೋದು ಒಂದು ದೇವಲೋಕ.
ಹ್ಞೂ ಹ್ಞೂ
ಅದನ್ನು ಕಂಡು ಎಷ್ಟೋ ಜನ ಬೊಗಳಿರಬಹುದು. ನಾಯಿ ಬೊಗಳಿದ್ರೆ ದೇವಲೋಕ ಹಾಳೆ ಅಂತ.
ದೇವಲೋಕ ಹಾಳೆ.
ಆಮೇಲೆ Rajkumar ಅನ್ನೋದು ಒಂದು ಆನೆ ಥರ, ಒಬ್ಬೊಬ್ಬರು ಒಂದೊಂಥರ ಸ್ಪರ್ಶಿಸಿದ್ದಾರೆ, ಒಬ್ಬೊಬ್ಬರು ಒಂದೊಂಥರ ಅವರನ್ನು ಕಂಡಿದ್ದಾರೆ, ನೋಡಿದ್ದಾರೆ.
ಹಾಂ
ಪಂಚತಂತ್ರದಲ್ಲಿ ಆನೆಯನ್ನು 5 ಜನ ಕುರುಡರು ಮುಟ್ತಾರೆ, ಒಬ್ಬನಿಗೆ ಹೊಟ್ಟೆ, ಒಬ್ಬನಿಗೆ ಬಾಲ, ಒಬ್ಬನ ಕಿವಿ, ಒಬ್ಬನಿಗೆ ಸೊಂಡ್ಲು.
ಹ್ಞೂ
ಆದರೆ Rajkumar ಅನ್ನೋದು ಆ ಎಲ್ಲವನ್ನ ಸೇರಿದ, ಆ ಎಲ್ಲ ಎಳೆಗಳನ್ನು ಒಂದು ಮಾಡಿದಂತಹ ಒಂದು ಮುಪ್ಪುರಿ ಮತ್ತು ಒಂದು ಸಮಗ್ರತೆ ಅವರಲ್ಲಿ ಆಯಿತು. ಅವರಿಗೆ ಜನರ ಕಷ್ಟ ಗೊತ್ತಿತ್ತು, ನೆಲದ ಕೂಗು ಗೊತ್ತಿತ್ತು, ಮಳೆ ಅಂದ್ರೇನು, ನಕ್ಷತ್ರ ಅಂದ್ರೇನು, ಭೂಮಿ ಅಂದ್ರೇನು ಅಂತ ಗೊತ್ತಿತ್ತು. ಮಣ್ಣಿನ ಜೊತೆ ಮಾತನಾಡಬಲ್ಲವರಾಗಿದ್ದರು. ಹಾಗಾಗಿ ಹಸಿವಿನ ಸಂಕಟ ಯಾರಿಗಾದ್ರೂ ನಮ್ಮ ಕಲಾವಿದರಲ್ಲಿ ಗೊತ್ತಿತ್ತು ಅಂತಂದರೆ ಮೇರು ನಟರಲ್ಲಿ ರಾಜ್ಕುಮಾರ್ಗೆ ಅದು ಗೊತ್ತಿತ್ತು.
ಹ್ಞೂ
ಹಾಗಾಗಿ ಒಂದು ಅಗಳನ್ನು ಕೂಡ ಅವರು ಬಿಸಾಕ್ತಾ ಇರಲಿಲ್ಲ.
ಹ್ಞೂ
ಎಲ್ಲರ ಜೊತೆಗೂ ಕೂಡ ಸಮೂಹ ಭೋಜನ ಮಾಡ್ತಾ ಇದ್ದಿದ್ದು. ಅವರು ನೆಲದ ಮೇಲೆ ಕೂತು ಅವರು ಊಟ ಮಾಡ್ತಾಯಿದ್ರು.
ಹೌದೌದು. ಹ್ಞೂ
ಅನನ್ಯ, ಅಸದೃಶ Rajkumar ಅಂದರೆ ಇವತ್ತು ಆ ತನ್ನದೇ ಆದ ಒಂದು ಅಸ್ಮಿತೆಯನ್ನು ಇಡೀ ಭಾರತದಲ್ಲಿ ಪಡೆದಂತಹ ಒಬ್ಬ ಕಲಾವಿದ. ಅವರಿಗೆ Karnataka ದಲ್ಲಷ್ಟೇ ಇಲ್ಲ, ದಕ್ಷಿಣ ಭಾರತದಲ್ಲಷ್ಟೇ ಇಲ್ಲ, ಇಡೀ ಭಾರತೀಯ ಚಿತ್ರರಂಗ ಕೂಡ ಅವರ ಪ್ರತಿಭೆಗೆ ಮಿಗಿಲಾಗಿ ಅವರ ಸರಳತೆಗೆ, ಅವರ ವಿನಯವಂತಿಕೆಗೆ ಬೆರಗಾಗಿತ್ತು.
ಹ್ಞೂ ಹ್ಞೂ Rajkumar ಅವರೇ, ಈ ಜಾಥಾದಲ್ಲಿ Rajkumar ಅವರಲ್ಲದೆ ಕನ್ನಡ ಚಿತ್ರರಂಗದ ಅನೇಕ ದಿಗ್ಗಜರಿದ್ದರು. ಲೋಕೇಶ್ ಅವರು, Shankar Nag ಅವರು, Ambarish ಅವರು ಎಲ್ಲರೂ ಇದ್ದರು. ಅವರನ್ನು ನೀವು ಅವರ ನಡವಳಿಕೆಗಳನ್ನು ನೋಡಿದ್ದೀರಿ. ಅವರ ವರ್ತನೆಗಳು ಅಲ್ಲಿ ಯಾವ ರೀತಿ ಇರ್ತಾಯಿತ್ತು, ಜನರ ಸ್ಪಂದನ ಯಾವ ರೀತಿ ಇರ್ತಾಯಿತ್ತು?
ಜನಕ್ಕೆ Rajkumar ಬಿಟ್ಟರೆ ಇನ್ಯಾರು ಬಗ್ಗೆನೂ ಅವರಿಗೆ ಒಲವಿರಲಿಲ್ಲ. ಇದ್ರ ಜೊತೆಗೆ Rajkumar ಮುಖ್ಯ ಗಾಯಕ, ನಾಯಕ, ಉಳಿದವರು ಪಕ್ಕವಾದ್ಯಗಳಂತೆ ಇದ್ದರು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಆದರೆ ಇಷ್ಟು ಜನರ ಪೈಕಿ Ambarish ಬಗ್ಗೆ ಜನಕ್ಕೆ ಒಂದು ಹೆಚ್ಚು ಒಲವಿತ್ತು.
ಹೌದು. ಹ್ಞೂ
ಯಾಕೆಂದರೆ Ambarish ಬಗ್ಗೆ ಒಂದಷ್ಟು ದಂತಕಥೆಗಳು ಹರಡಿದ್ವು.
ಹಾಂ
ಕಷ್ಟದಲ್ಲಿರೋರಿಗೆ ನೆರವಾಗ್ತಾರೆ, ಆಮೇಲೆ ತಾವು ಮಾತಾಡ್ದಂಗೆ ಮಾತಾಡ್ತಾರೆ, ಆಡು ಮಾತಲ್ಲಿ ಒರಟಾಗಿ ಮಾತನಾಡಿದ್ರು ಕೂಡ ಹೃದಯ ಇದು ಅಂತ.
ಕಲಿಯುಗ ಕರ್ಣ. ಹಾಂ ಹ್ಞೂ
Shankar Nag ತೀರಾ ಹೊಸಬರು, ಆಗ ಚಿತ್ರರಂಗ ಪ್ರವೇಶಿಸಿ 3 ವರ್ಷ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇವರೆಲ್ಲರೂ ಕೂಡ Rajkumar ಪಕ್ಕದಲ್ಲಿ ನಿಲ್ಲಬೇಕು, ರಾಜ್ಕುಮಾರ್ನ ಓಲೈಸಬೇಕು ಅಂತ Ambarish ಬಿಟ್ಟರೆ ಬೇರೆಯವ್ರು ಬಯಸ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಪಾಟೀಲ್ ಪುಟ್ಟಪ್ಪನವರು ಕೂಡ Rajkumar ಪಕ್ಕದಲ್ಲಿ ನಿಂತ್ಕೋಬೇಕು ಅಂತ ಆಸೆ ಪಡ್ತಾಯಿದ್ರು.
ಹಾಂ ಹ್ಞೂ
ಆ ರೀತಿಯ ಚುಂಬಕ ಶಕ್ತಿಯನ್ನು, ಆ ರೀತಿಯ ಒಂದು ಸೂಜಿಗಲ್ಲಾಗಿದ್ರು Rajkumar.
ಹ್ಞೂ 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 ಹೌದು.
ಮ್ಯಾಗ್ನೆಟಿಕ್ ಪವರು ಎಳ್ಕೊಳ್ತಾ ಇತ್ತು ಅವರ ವ್ಯಕ್ತಿತ್ವ. ಆವಾಗೇನು ಈ ಥರ ಸನಿಹವಾಣಿಗಳಿರಲಿಲ್ಲ, ಇದರಲ್ಲಿ ಚಿತ್ರ ತೆಗೆಯೋಂಗಿರಲಿಲ್ಲ.
ಹ್ಞೂ ಹ್ಞೂ ಹೌದು.
ಕ್ಯಾಮ್ರಾ ಅನ್ನುವಂಥದ್ದು ಅಪರೂಪದಲ್ಲಿ ಅಪರೂಪ.
ಹೌದು.
ನಮ್ಮ ಬಸ್ಸಲ್ಲಿ ಒಂದು ಕ್ಯಾಮ್ರಾನೂ ಇರಲಿಲ್ಲ.
ಹಾಂ
ಆ ವೇದಿಕೆ ಏರಿದಾಗ ಮಾತ್ರ ಕ್ಯಾಮ್ರಾ ಅವರು ಆಯಾ ಊರಲ್ಲಿ ಆಯಾ ಕ್ಯಾಮ್ರಾಮನ್ಗಳಿದ್ದಿದ್ದು, ಛಾಯಾಗ್ರಾಹಕರು.
ಹ್ಞೂ ಹ್ಞೂ
ಅಂದರೆ ಇಷ್ಟೆಲ್ಲ ಕೂಡ ಎಷ್ಟು ಒತ್ತರಿಸ್ತಾ ಇದ್ರು ಅಂತಂದರೆ ರಾಜ್ಕುಮಾರ್ನ ಓಲೈಸ್ತಾ ಇದ್ರು.
ಹ್ಞೂ
ರಾಜ್ಕುಮಾರನ್ನ ತಮಾಷೆ ಮಾಡಬಲ್ಲಂತಹ, ರಾಜ್ಕುಮಾರನ್ನ ಗೋಳೈಕೊಳ್ತಾ ಇದ್ದದ್ದು ಅಶೋಕ್ ಮಾತ್ರ.
ಹ್ಞೂ ಹಾಂ ಹಾಂ
ಆ ರೀತಿ ಸಲಿಗೆ ಅವರಲ್ಲಿತ್ತು. Rajkumar ಪಾರ್ವತಮ್ಮನವರು ಕೂಡ
ಹಾಂ
ಹೊಟ್ಟೆ ತುಂಬ ನಗ್ತಾ ಇದ್ದರು, ಆರೋಪ ಮಾಡ್ತಾ ಇರಲಿಲ್ಲ.
ಹ್ಞೂ ಹಾಂ ಹಾಂ
ಅಶೋಕ್ಗೆ ಸಹಜವಾದ ಒಂದು ಹಾಸ್ಯ ಪ್ರಜ್ಞೆ ಅನ್ನೋದು ಇತ್ತು, ತುಂಟತನ ಅನ್ನೋದು ಇತ್ತು.
ಹ್ಞೂ
ಆ ಕಾಲದಲ್ಲಿ Rajkumar ಅವರ ವಾರಸುದಾರರು, ಅಭಿನಯದ ವಾರಸುದಾರ ಯಾರು ಅಂತಂದರೆ ಅಶೋಕ್ ಆಗಬಹುದೇನೋ ಅಂತ ಒಂದು ಮಾತಿತ್ತು, ಅಭಿಪ್ರಾಯ ಇತ್ತು.
ಹ್ಞೂ ಹ್ಞೂ ಹಾಂ ಹೌದು, ಅಭಿಪ್ರಾಯ ಇತ್ತು.
ಯಾಕೆಂದರೆ ಅವರು ಅಭಿನಯದಲ್ಲಿ ರಾಜ್ಕುಮಾರನ್ನೇ ಅನುಸರಿಸ್ತಾ ಇದ್ದರು.
ಹ್ಞೂ ಹಾಂ
ಒಂದು ಮುಂದೆ ಅದಾಗಲಿಲ್ಲ, ಆದರೆ ರಾಜ್ಕುಮಾರನ್ನು ಚೆನ್ನಾಗಿ ತಮಾಷೆ ಮಾಡಿ ನಗಿಸ್ತಾ ಇದ್ದವರು ಅಶೋಕ್ ಅವರು.
ಹ್ಞೂ
ಲೋಕೇಶ್ ಸಹಜವಾಗಿ ಗಂಭೀರ ಸ್ವಭಾವ.
ಹ್ಞೂ ಹೌದು.
Ambarish ಕೂತ್ ಕಡೆಯಿಂದ ಅವರೇನು ಹೇಳ್ತಾ ಇರಲಿಲ್ಲ, ನಿರ್ಲಿಪ್ತ ಮನೋಭಾವ.
ಇವತ್ತು ನಾವು ಗೋಕಾಕ್ ಚಳುವಳಿಯ ಚಿತ್ರಗಳನ್ನೆಲ್ಲ ನೋಡಿದ್ರೆ ಅಲ್ಲಿ ಈ ವ್ಯಕ್ತಿಗಳೆಲ್ಲ ಕಾಣಿಸ್ಕೊಳ್ತಾರೆ ಆ ಫೋಟೋಗಳಲ್ಲಿ. ಅದರಲ್ಲೂ ಲೋಕೇಶ್ ಅವರು ರಾಜ್ಕುಮಾರ್ ಅವರ ಗುರುಗಳು ಸುಬ್ಬಯ್ಯ ನಾಯ್ಡುಗಳು ಅವರ ಪುತ್ರರಾಗಿ ಚಿತ್ರರಂಗದಲ್ಲಿ ಒಂದೇ ಕಾಲಘಟ್ಟದಲ್ಲಿ ರಾಜ್ಕುಮಾರ್ ಅವರ ಜೊತೆ ಇದ್ದರೂ ಸಹ ಅವರು ಯಾವುದೇ ಒಂದು ಸಿನಿಮಾದಲ್ಲಿ ಒಟ್ಟಿಗೆ ಅಭಿನಯಿಸೋದಕ್ಕಾಗಲಿಲ್ಲ. ಅದು ಸಂಭವಿಸಲಿಲ್ಲ ಅಷ್ಟೇ ಹೊರತು ಅದಕ್ಕೆ ಬೇರೆ ಯಾವುದೇ ಕಾರಣಗಳು ಇಲ್ಲ. ಸೂಕ್ತವಾದ ಒಂದು ಕಥೆ ಸಿಕ್ಕಬೇಕು, ಪಾತ್ರಗಳು ಸಿಕ್ಕಬೇಕು, ಹಾಗಾಗಿ ಅದು ಸಂಭವಿಸಲಿಲ್ಲ ಅಷ್ಟೇ. ಆದರೆ ಲೋಕೇಶ್ ಅವರು ಆ ಒಂದು ಜಾಥಾ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರ ಜೊತೆನೇ ಇದ್ದಿದ್ದು, ರಾಜ್ಕುಮಾರ್ ಅವರು ಯಾವುದಾದ್ರೂ ಒಂದು ಅನುಮಾನವನ್ನು ಕೇಳಿದಾಗ ಅದಕ್ಕೆ ಲೋಕೇಶ್ ಅವರು ಪರಿಹಾರ ಕೊಡ್ತಾ ಇದ್ದಿದ್ದು, ಇದನ್ನೆಲ್ಲ ನಾವು ಲೇಖನಗಳಲ್ಲಿ ಓದಿದ್ದೀವಿ. ಹಾಗಾಗಿ ನಿಮ್ಮ ಅನುಭವವನ್ನು ಕೇಳಿದೆ ಅಷ್ಟೆ.
ಲೋಕೇಶ್ ಮುತ್ಸದ್ದಿ, ಗೋಕಾಕ್ ವರದಿ ಜಾರಿ ಆಗಬೇಕು ಅಂತ ಹೇಳಿ ತಮಗೆ ಶ್ರೇಷ್ಠ ಅಭಿನಯಕ್ಕಾಗಿ ಸಿಕ್ಕಿದಂತಹ ರಾಜ್ಯ ಪ್ರಶಸ್ತಿಯನ್ನು ಅವರು ತ್ಯಾಗ ಮಾಡಿದವರು.
ಹ್ಞೂ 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 ಹಾಂ
ಬೇಡ ಅಂತ ಹೇಳಿದ್ದು ಅಂತ ಹೇಳಲ್ಲ, ತ್ಯಾಗ ಮಾಡಿದಂಥವ್ರು. ಆಮೇಲೆ ಆ ಸಂಸ್ಕಾರವಂತ ಕುಟುಂಬದಿಂದ ಬಂದವರು, ಸುಬ್ಬಯ್ಯ ನಾಯ್ಡು ಅವರ ಆ ಮಗ.
ಹ್ಞೂ
ಹಾಗಾಗಿ ಅವರ ನಡವಳಿಕೆಯಲ್ಲಿ, ಮಾತಲ್ಲಿ ಗಾಂಭೀರ್ಯ ಇರ್ತಿತ್ತು, ಒಂದು ಘನತೆಯನ್ನು ಚಳವಳಿಗೆ ಅವರು ತಂದುಕೊಟ್ರು.
ಇತ್ತು. ಹ್ಞೂ
ಹಾಗಾಗಿ ರಾಜ್ಕುಮಾರ್ ಅವರಿಗೆ ಲೋಕೇಶ್ ಮಾತು ಅಂತಂದರೆ ಅದು ಒಪ್ಪಿಕೊಳ್ಳಬಹುದು ಅನ್ನುವ ಒಂದು ಇರಾದೆ ಇತ್ತು, ಅಂದರೆ ಒಪ್ಕೊಳ್ತಾ ಇದ್ರು.
ಹ್ಞೂ ಹ್ಞೂ.